ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ ವಚನಗಳು ವಿತ್ ಮುಗುಳುನಗೆ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ಭಯದ ನಡುವೆ ಬದುಕಿರೋರಿಗೆ ನಿರ್ಭಯವಾಗಿ ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಯಾಕಂದ್ರೆ ಅವ್ರಿಗೆ ಭಯ ಇರೋದ್ರಿಂದ ಅವ್ರಿಗೆ ಬರೇ ನೆಗೆಟಿವ್ ಥಿಂಕಿಂಗೇ ಜಾಸ್ತಿ ಆಗಿರುತ್ತೆ. ಯಾರು ಚೆನ್ನಾಗಿ ಸಮಾಜವನ್ನ, ಸಾಹಿತ್ಯವನ್ನ, ಆಧ್ಯಾತ್ಮವನ್ನ, ರಾಜಕೀಯವನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರ್ತಾರೋ ಆ ಮನುಷ್ಯ ಮಾತ್ರ ನಿರ್ಭಯವಾಗಿ ಆಲೋಚನೆ ಮಾಡಬಲ್ಲ. ಉಳಿದವರೆಲ್ಲ ಒಂದು ನಿರ್ಭಯವಾಗಿ ಆಲೋಚನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಅವರು ದೇವರು, ದಿಂಡರು ಇತ್ಯಾದಿಗಳ ನಡುವೆ ಅವರು ಸಿಕ್ಕಿಬಿದ್ದಿರ್ತಾರೆ. ಅವರಿಗೆ ಆಲೋಚನೆ ಮಾಡಲಿಕ್ಕೆ, ಮುಕ್ತವಾಗಿ ಚರ್ಚಿಸಲಿಕ್ಕೆ ಅವರು ಎಂದೂ ಸಿದ್ಧರಾಗಿರೋದಿಲ್ಲ. ಅವರು ಭಯದಿಂದಲೇ ಅವರು ತಗೊಂಡಿರ್ತಾರೆ. ಭಯವೇ ಭಕ್ತಿಗೆ ಮೂಲ ಅಂತ ಅವರ ತಿಳುವಳಿಕೆ ಆಗಿರುತ್ತೆ. ಅಂತಹ ಒಬ್ಬ ಶರಣರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. 12ನೆಯ ಶತಮಾನದ ಬಸವಣ್ಣನವರ ಕಾಲದ ಒಬ್ಬ ವಚನಕಾರ, ವೃತ್ತಿಯಿಂದ ಅಂಬಿಗ, ಪ್ರವೃತ್ತಿಯಲ್ಲಿ ಅನುಭಾವಿ. ಬಸವಣ್ಣನವರ ಅನುಭವ ಮಂಟಪದಲ್ಲಿ ಸಮಾನ ಭೂಮಿಕೆಯ ಸಮ್ಮೇಳನದಲ್ಲಿ ಸೇರಿಕೊಂಡವ. ತನ್ನ ಕಾಯಕ ಅಥವಾ ವ್ಯಕ್ತಿನಾಮವಾದ ಅಂಬಿಗರ ಚೌಡಯ್ಯ ಎಂಬುದೇ ಇವರ ವಚನಗಳ ಅಂಕಿತವಾಗಿದೆ. ತಾನು ಕೇವಲ ತುಂಬಿದ ಹೊಳೆಯಲ್ಲಿ ದೋಣಿಗೆ ಹುಟ್ಟು ಹಾಕುವ ಅಂಬಿಗ ಮಾತ್ರವಲ್ಲ, ಭವಸಾಗರದಲ್ಲೂ ಹುಟ್ಟು ಹಾಕುವ ಕೌಶಲ್ಯವುಳ್ಳವ ಎಂದು ಹೇಳಿಕೊಳ್ಳುವುದರಲ್ಲಿ ತನ್ನ ಅನುಭವ ದೃಷ್ಟಿಯನ್ನ ಪ್ರಕಟಿಸಿದ್ದಾರೆ. ಉಳಿದ ವಚನಕಾರರ ವಚನದಲ್ಲಿರುವಂತೆ ಇವರಲ್ಲಿಯೂ ಶಿವಾನುಭವಪರವಾದ ವಚನಗಳಿದ್ದರೂ ಅವುಗಳಲ್ಲಿ ಕಂಡುಬರುವ ಸಮಕಾಲೀನ ಸಮಾಜ ವಿಡಂಬನೆಯ ವ್ಯಗ್ರದೃಷ್ಟಿ ಬೇರೆಯವರಲ್ಲಿ ವಿರಳವೆಂದೇ ಹೇಳಬೇಕು. ಇವರ ವಚನಗಳ ವಸ್ತು, ಭಾಷೆ, ಶೈಲಿ ಗಮನಿಸಿದರೆ ಇವರೊಬ್ಬ ಕೆಚ್ಚೆದೆಯ ನಿಷ್ಠುರ ಗ್ರಾಮ್ಯ ಮನೋಧರ್ಮದ ಒರಟು ವಚನಕಾರ ಎಂಬುದು ಸ್ಪಷ್ಟವಾಗುತ್ತೆ. ನ್ಯಾಯ ನಿಷ್ಠುರ, ದಯಾ ದಾಕ್ಷಿಣ್ಯಪರನಲ್ಲ. ಯಾರನ್ನೇ ಆಗಲಿ ಯಾವುದನ್ನೇ ಆಗಲಿ ಅವರು ಟೀಕಿಸದೆ ಬಿಡುವುದಿಲ್ಲ. ಅವರ ಮೃದುವಾಗಿ ಮಾತನಾಡುವುದು ಅಪೂರ್ವ. ಮಾತಿನ ಭಾಗ ಬಹು ಹರಿತವಾದದ್ದು, ಸಂಸ್ಕಾರ ದೂರವಾದದ್ದು. ಕೇಳಿರಯ್ಯ ಮಾನವರೇ, ಶೀಲದಲ್ಲಿ ಸಂಪನ್ನರಾದವರು ನೀವು ಕೇಳಿರೋ, ನನಗೊಬ್ಬರೆಂಜಲು ಸೇರದೆಂದು ಶುಚಿತನದಲ್ಲಿ ಬದುಕುವ ಬರಿಯ ಮಾತಿನ ಪುಂಜಕರು ನೀವು ಕೇಳಿರೋ, ಪುರುಷಾರ್ಥವನರಿಯದೆ ಕೆಟ್ಟವನರ ಕುರಿಗಳ ನೀವು ಕೇಳಿರೋ ಎಂದು ಆರಂಭವಾಗಿ ಮೆಟ್ಟಿದ್ದ ದೊಡ್ಡ ಪಾದರಕ್ಷೆಯ ತಕ್ಕೊಂಡು ಲಟಲಟನೆ ಹೊಡೆಯೆಂದ ಪಡಿಹಾರ ಉತ್ತಣ್ಣನ ಬಿಡು ಪಾದರಕ್ಷೆಯಿಂದ ಪಟಪಟನೆ ಒಡೆಯೆಂದ ಮೂಗ ಕೊಯ್ದ ಇಟ್ಟಂಗಿಯ ಕಲ್ಲಲ್ಲಿ ಸಾಸಿವೆಯ ತಿಕ್ಕಿ ಹಿಟ್ಟಿನ ತಳಿದು ಮೇಲೆ ನಿಂಬೆಯ ಹುಳಿಯನ್ನೇ ಹಿಂಡಿ ಪಡುವಲ ಗಾಳಿಗೆ ಹೀಡಿ ಹೀಗೆ ಮುಕ್ತಾಯವಾಗುತ್ತೆ ಇವರ ವಚನ ಶೈಲಿ. ಹಳೆಯ ಮತ್ತು ಹೊಸ ನಂಬಿಕೆಗಳ ಅವಸ್ಥಾಂತರದ ಅವಸ್ಥೆಯಲ್ಲಿದ್ದ ಅಂದಿನ ಸಮಾಜದ ಲೋಪದೋಷಗಳನ್ನು ನಿರ್ದಾಕ್ಷಿಣ್ಯವಾಗಿ ಎತ್ತಿ ತೋರಿಸುವ ಅಂಬಿಗರ ಚೌಡಯ್ಯನವರ ವಚನಗಳು ಬಹುಶಃ ಅಂದಿನ ಸಮಾಜಕ್ಕೆ ಅವಶ್ಯಕತೆಯ ಪರಿಣಾಮಗಳೆಂದು ನಾವು ಭಾವಿಸಬಹುದು. ಅಂಬಿಗರ ಚೌಡಯ್ಯನವರ ವಚನಗಳಿಂದ ನಮಗೆ ಕಂಡುಬರುವ ಸಮಾಜದ ಅವ್ಯವಸ್ಥೆಯ ಚಿತ್ರ ಬೇರೆಯವರಲ್ಲಿ ನಮಗೆ ಇಷ್ಟರ ಮಟ್ಟಿಗೆ ಕಾಣದು. ಅವರ ವಚನಗಳಲ್ಲಿ ನಿಜಶರಣರ ಮೊರೆತದ ಜೊತೆಗೆ ಸುಧಾರಕನ ಚಟುವಟಿಕೆಯೂ ಕೇಳಿಬರುತ್ತೆ. ಅವರ ವಚನಗಳು ಅನರ್ಥ ಸಾಧಕವಾದ ಕೋಪದಿಂದ ಹೊಮ್ಮಿದವಲ್ಲ, ಪದಾರ್ಥ ಸಾಧಕನಾದ ಸತ್ಕೋಪದಿಂದ ಹೊರಹೊಮ್ಮಿರುವವು. ಕನ್ನಡ ಸಾಹಿತ್ಯದಲ್ಲಿ ಈ ಬಗೆಯ ದಿಟ್ಟತನ, ವ್ಯಗ್ರತೆ ಕಂಡುಬರುವುದು ಬಹುಶಃ ಇವರೊಬ್ಬರಲ್ಲೇ ಎಂದು ತೋರುತ್ತೆ. ಒಬ್ಬ ಸಿಡಿಲು ನುಡಿಯ ಸರ್ವಜ್ಞ, ಇನ್ನೊಬ್ಬ ಕೆಚ್ಚದೆಯ ವಚನಕಾರ ಅಂಬಿಗರ ಚೌಡಯ್ಯ. ಇಂತಹ ಒಂದು ಕೆಚ್ಚದೆಯ ಶರಣರ ವಚನವನ್ನ ನೋಡೋಣ. ವಚನವು ಹೀಗಿದೆ: ಅರ್ಚನೆಯ ಮಾಡುವಲ್ಲಿ ಆವೇಶ ಅರಿತಿರಬೇಕು, ಪೂಜೆಯ ಮಾಡುವಲ್ಲಿ ಪುಣ್ಯಮೂರ್ತಿಯಾಗಿರಬೇಕು, ಕೊಡುವ ಕೊಂಬಲ್ಲಿ ಸರ್ವಭೂತಹಿತನಾಗಿರಬೇಕು. ಇಂತಿ ಸಡಗರಿಸಿಕೊಂಡಿಪ್ಪಾತನ ಅಡಿಗೆರಗುವೆನೆಂದ ಅಂಬಿಗರ ಚೌಡಯ್ಯ. ಅಂದರೆ ಈ ವಚನದಲ್ಲಿ ಎಂಥವರ ಕಾಲಿಗೆ ನಾನು ಶರಣಾಗುತ್ತೇನೆ ಹಾಗೂ ಅವರ ಅರ್ಹತೆಗಳೇನು ಎಂಬುದನ್ನು ವಿವರಿಸಿದ್ದಾರೆ. ಮೊದಲನೆಯದಾಗಿ, ಅರ್ಚನೆ ಎಂಬುದು ಭಕ್ತನೊಬ್ಬನ ದೈನಂದಿನ ಒಂದು ಕರ್ತವ್ಯ. ಅದಕ್ಕೆ ಅದರದ್ದೇ ಆದ ಮಹತ್ವವೂ ಮಾನ್ಯತೆಯೂ ಇತಿಮಿತಿಯೂ ಇದೆ. ಅದೊಂದು ಲೌಕಿಕವಾದ ಸ್ಥಿತಿ. ಇವೆಲ್ಲವನ್ನ ಅರ್ಥ ಮಾಡಿಕೊಂಡು ಒಬ್ಬ ಭಕ್ತ ಅರ್ಚನೆಯನ್ನು ಮಾಡುವ ಸಂದರ್ಭದಲ್ಲಿ ಅರ್ಚನೆಯಲ್ಲಿ ಆವೇಶ ಸ್ಫೂರ್ತಿಯನ್ನು ಹೊಂದಿರಬೇಕು. ಎರಡನೆಯದಾಗಿ, ಪೂಜನೆ ಎಂಬುದು ಒಬ್ಬ ಭಕ್ತನ ದೈನಂದಿನ ಅನುಷ್ಠಾನಗಳಲ್ಲಿ ಒಂದು. ಅದಕ್ಕೂ ಕೆಲವು ನಿಯಮಗಳಿವೆ, ಇತಿಮಿತಿಗಳಿವೆ, ವಿಧಿವಿಧಾನಗಳಿವೆ. ಇವುಗಳೆಲ್ಲವನ್ನು ಅರಿತುಕೊಂಡು ಭಕ್ತನೊಬ್ಬ ತನ್ನ ಇಷ್ಟ ದೇವನ ಪೂಜೆಯನ್ನು ಮಾಡುವ ಸಂದರ್ಭದಲ್ಲಿ ಪೂಜೆಯಲ್ಲಿ ತಲ್ಲೀನನಾಗಿ ಪುಣ್ಯವೇ ಮೈವೆತ್ತು ಬಂದಂತೆ ಇರಬೇಕು. ಮೂರನೆಯದಾಗಿ, ಕೊಡುವುದು ಹಾಗೂ ಕೊಳ್ಳುವುದು ಮನುಷ್ಯರೊಳಗೆ ನಡೆಯುವ ಒಂದು ಸಹಜ ಪ್ರತಿಕ್ರಿಯೆ. ಇದರಲ್ಲಿ ಮೋಸ, ವಂಚನೆ, ಡಾಂಬಿಕತೆ, ಪೂರ್ವಾಗ್ರಹಗಳು ನಡೆಯದೆ ಕೊಡು ಕೊಳೆಗಳ ಉದ್ದೇಶವೇ ಕೈಗೂಡಬೇಕು. ಭಕ್ತನೊಬ್ಬ ತಾನು ಕೊಡುವ ಮತ್ತು ತಾನು ಕೊಳ್ಳುವ ಸಂದರ್ಭದಲ್ಲಿ ಎರಡರಲ್ಲಿಯೂ ತಾರತಮ್ಯ ಭಾಗವನ್ನ ಹೊಂದಿದೆ, ಸಮಭಾಗವನ್ನ, ನಿಸ್ವಾರ್ಥ ಮನೋಭಾವವನ್ನು ಹೊಂದಿರಬೇಕು. ಇಂತಹವರು ಮಾತ್ರ ಸದ್ಭಕ್ತರು ಎಂಬುದು ಅಂಬಿಗರ ಚೌಡಯ್ಯನ ನಿಲುವು. ಇಂಥವರ ಪಾದಗಳಿಗೆ ಅಂಬಿಗರ ಚೌಡಯ್ಯ ಶರಣಾಗುವುದಕ್ಕೆ ಇಚ್ಛಿಸುತ್ತಾರೆ. ಇಂಥವರ ಪಾದಗಳಿಗೆ ಎರಗಿದರೆ ಅದು ಶಿವನಿಗೆ ಎರಗಿದಂತೆ. ಈ ಸಮರ್ಪಣಾ ಭಾವ ಶಿವನಿಗೂ ಪ್ರಿಯವಾಗುತ್ತದೆ, ಶಿವಾನುಗ್ರಹಕ್ಕೂ ಕಾರಣವಾಗುತ್ತದೆ ಎಂಬುದು ಅವರ ವಾದ. ಇನ್ನ ಡಾಂಬಿಕತೆ, ಮೋಸ ಅಂದರೆ ವಂಚನೆ, ಪೂರ್ವಾಗ್ರಹಗಳು ಪ್ರತಿಯೊಂದು ಸಂದರ್ಭದಲ್ಲೂ ಮನುಷ್ಯನಲ್ಲಿ ಸೇರಿಕೊಳ್ಳಬಹುದಾದವುಗಳು. ಸ್ವಾರ್ಥ ಹೆಚ್ಚಾದಾಗ, ಅನ್ಯರನ್ನು ಮೆಚ್ಚಿಸುವ ಪ್ರವೃತ್ತಿ ಬೆಳೆದಾಗ, ಕೀರ್ತಿಯ ಅಮಲು ಏರತೊಡಗಿದಾಗ ಮನುಷ್ಯನು ಮಾತ್ರವಲ್ಲ, ಭಕ್ತನು ಡಾಂಬಿಕನಾಗುತ್ತಾನೆ. ಅವನ ಎಲ್ಲ ವರ್ತನೆಗಳು, ಆಚಾರ ವಿಚಾರ, ನಡೆನುಡಿ, ಕೊಡು ಕೊಳೆಗಳು, ಪೂಜೆ ಪುನಸ್ಕಾರಗಳು ಬೂಟಾಟಿಕೆಗಳಿಂದ ತುಂಬಿಕೊಳ್ಳುತ್ತವೆ. ಭಗವಂತನನ್ನ ನಿಸ್ವಾರ್ಥದಿಂದ ಆರಾಧಿಸುವ ಪ್ರವೃತ್ತಿ ಹೊರಟು ಹೋಗಿ ಜನಸಾಮಾನ್ಯರನ್ನ ಮೆಚ್ಚಿಸುವ, ಮೆಚ್ಚಿಸಿ ಲೋಕಸಾಮಾನ್ಯನಾಗುವ ಹಂಬಲವೇ ಮೈದುಂಬಿಕೊಳ್ಳುತ್ತದೆ. ಬಹುಶಃ 12ನೇ ಶತಮಾನದಲ್ಲಿ ಇಂತಹ ಅರ್ಚನೆ, ಪೂಜೆ, ಕೊಡು ಕೊಳೆಗಳಲ್ಲಿ ನಡೆಯುತ್ತಿದ್ದಬಹುದಾದ ಬೂಟಾಟಿಕೆಯ ವರ್ತನೆಯನ್ನು ಅಂಬಿಗರ ಚೌಡಯ್ಯನವರು ಈ ವಚನದಲ್ಲಿ ಖಂಡಿಸಿದ್ದಾರೆ. ಇಂದಿನ 21ನೇ ಶತಮಾನದಲ್ಲೂ ಪೂಜೆ, ಅರ್ಚನೆ ಮತ್ತು ಕೊಡು ಕೊಳೆಗಳಲ್ಲಿ ಕೇವಲ ಸ್ವಾರ್ಥತೆಯೇ ತುಂಬಿ ತುಳುಕುತ್ತಿದೆ. ಯಾರನ್ನೋ ಮೆಚ್ಚಿಸಲು ಭಗವಂತನ ಪೂಜನೆ, ಅರ್ಚನೆ ಮಾಧ್ಯಮಗಳಾಗುತ್ತಿವೆ. ಆದರೆ ಒಂದಲ್ಲ ಒಂದು ದಿನ ಅಂಥವರ ಬಣ್ಣ ಬಯಲಾಗುತ್ತದೆ ಎಂಬುದನ್ನು ಅವರು ಮರೆತಿದ್ದಾರೆ. ಅಂಬಿಗನ ಚೌಡಯ್ಯನವರ ಮಾತುಗಳು ಇಂದಿಗೂ ಕೂಡ ಬೆಳಕು ಬೀರುತ್ತಿರುವುದನ್ನು ನಾವು ನೋಡಬಹುದು. ಮತ್ತೊಂದು ವಚನವನ್ನು ನೋಡೋದಾದ್ರೆ, ಅಡವಿಯ ಹೋಗಿಸಿತ್ತು ಹುಡುಕು ನೀರಲ್ಲದ್ದಿತ್ತು, ಜಡೆಗಟ್ಟಿ ಭಸ್ಮವ ತೊಡೆಸಿತ್ತು, ಉಡೆ ಹುಚ್ಚುಗೊಳಿಸಿತ್ತು, ಹಿಡಿದೊತ್ತಿ ಕೇಶವ ಕೀಳಿಸಿತ್ತು, ಪುಡಿಪುಚ್ಚಗೊಳಿಸಿತ್ತು ಊರೊಳಗೆಲ್ಲ ಈ ಬೆಡಗಿನ ಮಾಯೆಯ ಬಡಿಹಾರಿ ಸಮಯಿಗಳ ನುಡಿಗೆ ನಾಚುವನೆಂದ ಅಂಬಿಗರ ಚೌಡಯ್ಯ. ನೋಡಿ, ಎಷ್ಟು ಚೆನ್ನಾಗಿದೆ ಈ ವಚನ. ಇದರ ಅರ್ಥ ನೋಡೋದಾದ್ರೆ, ಈ ಲೋಕದಲ್ಲಿನ ರಹಸ್ಯವಾದ ಅಥವಾ ಗೂಢವಾದ ಆಕರ್ಷಣೆಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ವಿರಕ್ತಿಯನ್ನು ಹೊಂದಿ ದೇಹಕ್ಕೆ ಮನಸ್ಸಿಗೆ ವ್ಯತಿರಿಕ್ತವಾದ ಆಚರಣೆಗಳಿಗೆ ಮನಸೋತು ಒಣಜಂಬ ಕೊಚ್ಚಿಕೊಳ್ಳುವುದನ್ನು ಈ ವಚನದಲ್ಲಿ ಅಂಬಿಗರ ಚೌಡಯ್ಯನವರು ವಿವರಿಸಿದ್ದಾರೆ. ಈ ಲೋಕ ಮಾಯೆಯಿಂದಲೇ ಕೂಡಿರುವಂತಹದ್ದು. ಈ ಮಾಯೆಯನ್ನು ಎದುರಿಸಿಕೊಂಡು ಅದಕ್ಕೆ ಅಂಟಿಯೂ ಅಂಟದಂತೆ ಬಾಳಬೇಕಾದುದು ಪ್ರತಿಯೊಬ್ಬರ ಕರ್ತವ್ಯ. ಆದರೆ ಈ ಮಾಯೆಗೆ ಹೆದರಿಕೊಂಡು ಈ ಸಮಾಜ ವ್ಯವಸ್ಥೆಯಿಂದಲೇ ಹೊರಹೋಗಿ ನಿಶ್ಚಿಂತೆಯಿಂದ ಬದುಕುತ್ತೇನೆ ಎಂಬುದು ಮೂರ್ಖತನ ಎಂಬುದು ಅಂಬಿಗರ ಚೌಡಯ್ಯನವರ ಅಭಿಪ್ರಾಯ. ಕೆಲವು ಮನುಷ್ಯ ತಾನು ಉಳಿದವರಿಗಿಂತ ಮೇಲಿರುವನು, ಮಾಯೆಯನ್ನು ಗೆದ್ದವರು, ತಾವು ಮಾತ್ರ ಸದ್ಭಕ್ತರಾಗಿರುವವರು, ತಾವು ಮಾತ್ರ ಶಿವಾನುಗ್ರಹಕ್ಕೆ ಪಾತ್ರರಾಗಿರುವವರು ಎಂದು ಒಣಜಂಬ ತೋರುವವರು ಅದನ್ನು ಸಾಧಿಸುವುದಕ್ಕೆ ಹಲವು ಮಾರ್ಗಗಳನ್ನು ಅನುಸರಿಸುತ್ತಾರೆ. ಮೊದಲನೆಯದು, ಮಾಯೆಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ಅಥವಾ ಮಾಯೆಯಿಂದ ದೂರವಿರುವುದಕ್ಕೆ ನಾಡನ್ನ ಬಿಟ್ಟು ಕಾಡುವಾಸಿಯಾಗುವುದು. ಇನ್ನು ಎರಡನೆಯದು, ತಾನು ತನ್ನ ದೇಹ ಮನಸ್ಸುಗಳನ್ನು ದಂಡಿಸಿ ಅವುಗಳನ್ನು ಹತೋಟಿಯಲ್ಲಿಟ್ಟುಕೊಳ್ಳುವವನು ಎಂದು ತೋರಿಸುವುದಕ್ಕೆ ತಣ್ಣೀರನ್ನು ಬಿಟ್ಟು ಕುದಿಯುವ ನೀರನ್ನು ಹೆರೆದುಕೊಳ್ಳುವುದು. ಇನ್ನು ಮೂರನೆಯದು, ಉಳಿದವರಿಗಿಂತ ಭಿನ್ನವೆಂದು ತೋರಿಸಿಕೊಳ್ಳುವುದಕ್ಕೆ ಕೂದಲನ್ನು ಜಡೆಗಟ್ಟಿಕೊಳ್ಳುವುದು. ನಾಲ್ಕನೆಯದು, ತಾನು ಪರಮ ಶಿವಭಕ್ತನೆಂದು ಅನ್ಯರನ್ನು ನಂಬಿಸುವುದಕ್ಕೆ ಮೈಮೇಲೆಲ್ಲ ಭಸ್ಮವನ್ನು ಬಳಿದುಕೊಳ್ಳುವುದು. ತಾನೊಬ್ಬ ವಿರಕ್ತನೆಂದು ಬಿಂಬಿಸುವುದಕ್ಕೆ ಕಾವಿ ಬಟ್ಟೆಯ ವ್ಯಾಮೋಹವನ್ನು ಬೆಳೆಸಿಕೊಳ್ಳುವುದು. ಇನ್ನು ಐದನೆಯದು, ತಾನು ಸನ್ಯಾಸಿ, ವಿರಕ್ತ, ಮೋಕ್ಷವನ್ನು ಅಪೇಕ್ಷಿಸುವನು ಎಂದುಕೊಂಡು ತಲೆಯನ್ನು ಬೋಳಿಸಿಕೊಂಡು ದೇಹವನ್ನು ದಂಡಿಸುವುದು. ಇನ್ನು ಆರನೆಯದು, ಮಾನವನಿಗೆ ಸಹಜವಾಗಿರುವ ದೈಹಿಕ ಮಾನಸಿಕ ವ್ಯಾಪಾರಗಳನ್ನು ನಿರ್ಲಕ್ಷಿಸಿ ಊರೊಳಗೆ ಲೋಕ ವ್ಯವಹಾರಕ್ಕೆ ಅಡ್ಡಿಪಡಿಸುವುದು. ಇವೆಲ್ಲವೂ ಒಂದರ್ಥದಲ್ಲಿ ಮಾಯೆಗಳೇ. ಈ ಮೊದಲಾದ ರಹಸ್ಯ ಮಾಯೆಗೆ ಒಳಗಾಗಿ ಒಣಜುಂಬ ತೋರುವ ಸಮಯ ಸಾಧಕರ ಮಾತುಗಳನ್ನು ಕೇಳಿದಾಗ ನನಗೆ ನಾಚಿಕೆಯಾಗುತ್ತದೆ ಎಂದು ಅಂಬಿಗರ ಚೌಡಯ್ಯ ಸ್ಪಷ್ಟಪಡಿಸಿದ್ದಾರೆ. ಮನುಷ್ಯ ಒಂದು ಮಾಯೆಯಿಂದ ದೂರವಿರುತ್ತೇನೆ ಎಂದು ಹೊರಟು ಇನ್ನೊಂದು ಮಾಯೆಯೊಳಗೆ ಸಿಕ್ಕಿ ಹಾಕಿಕೊಂಡಾಗಲೂ ತಾನು ಶ್ರೇಷ್ಠ, ಸದ್ಭಕ್ತ, ಸಾಧಕ, ಶಿವಾನುಗ್ರಹಕ್ಕೆ ಪಾತ್ರನಾದವನು ಎಂದೆಲ್ಲ ಭಾವಿಸಿಕೊಂಡು ದೇಹ ಮನಸ್ಸುಗಳನ್ನು ವಂಚಿಸುವುದರಿಂದ ಏನನ್ನೂ ಸಾಧಿಸಿದಂತಾಗುವುದಿಲ್ಲ. ಇದು ಬರೀ ಬೂಟಾಟಿಕೆ ಮಾತ್ರವಲ್ಲ, ಡಾಂಬಿಕತೆ ಎನಿಸಿಕೊಳ್ಳುತ್ತದೆ ಎಂಬುದು ಅಂಬಿಗರ ಚೌಡಯ್ಯನವರ ನಿಲುವು. ಹಾಗಾಗಿಯೇ ಈ ರೀತಿ ವರ್ತನೆಗಳನ್ನು, ಆಚರಣೆಗಳನ್ನು ಆತ ಖಂಡಿಸುತ್ತಾರೆ. ಅಂಬಿಗರ ಚೌಡಯ್ಯನವರ ಕಾಲದಲ್ಲಿಯೇ ಇಂತಹ ಬೂಟಾಟಿಕೆಯವರಿರೋದ್ರಿಂದ ಸಾಮಾಜಿಕ ಅಸಮತೋಲನ ಉಂಟಾಗುತ್ತಿತ್ತೆಂದು ತೋರುತ್ತದೆ. ಇಂದಿನ ಆಧುನಿಕತೆಯಲ್ಲಂತೂ ಇಂಥವರು ಎಲ್ಲೆಲ್ಲೂ ಕೂಡ ರಾರಾಜಿಸುತ್ತಿದ್ದಾರೆ. ಅವರ ಮತ್ತೊಂದು ವಚನವನ್ನು ನೋಡೋದಾದ್ರೆ, ಕುಲಹೀನ ಶಿಷ್ಯಂಗೆ ಅನುಗ್ರಹವ ಮಾಡಿ ತಿರುಗಿ ಅವನ ಮನೆಯಲ್ಲಿ ಉಣಬಾರದೆಂದು ಅಕ್ಕಿ ಕಣಕವ ಕೊಂಡು ಹೋಗುವ ಗುರುವಿನ ಕಂಡೆಡೆ ಕೆಡವಿ ಹಾಕಿ ಮೂಗನೆ ಕೊಯ್ದು ಇಟ್ಟಂಗಿಯ ಕಲ್ಲಿಲೆ ತಿಕ್ಕಿ ಸಾಸಿವೆ ಹಿಟ್ಟನ್ನು ತಳಿದು ಮೇಲೆ ನಿಂಬೆಯ ಹುಳಿಯನೆ ಹಿಂಡಿ ಪಡವ ಗಾಳಿಗೆ ಹಿಡಿಯೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ನೋಡಿ, ಎಷ್ಟು ಚೆನ್ನಾಗಿದೆ ವಚನ. ಕುಲಹೀನ ಶಿಷ್ಯಂಗೆ ಅನುಗ್ರಹವ ಮಾಡಿ ತಿರುಗಿ ಅವನ ಮನೆಯಲ್ಲಿ ಉಣಬಾರದೆಂದು ಅಕ್ಕಿ ಕಣಕವ ಕೊಂಡು ಹೋಗುವ ಗುರುವಿನ ಕಂಡೆಡೆ ಕೆಡವಿ ಹಾಕಿ ಮೂಗನೆ ಕೊಯ್ದು ಇಟ್ಟಂಗಿಯ ಕಲ್ಲಲ್ಲಿ ತಿಕ್ಕಿ ಸಾಸಿವೆಯ ಹಿಟ್ಟನ್ನು ತಳಿದು ಮೇಲೆ ನಿಂಬೆಯ ಹುಳಿಯನ್ನೇ ಹಿಂಡಿ ಪಡವ ಗಾಳಿಗೆ ಹಿಡಿಯೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಅಂದರೆ ಈ ವಚನದಲ್ಲಿ ಜಾತಿಯ ಆಧಾರದ ಮೇಲೆ ಭೇದ ಭಾವವನ್ನು ತೋರುತ್ತಾ ಸಾಮಾಜಿಕ ಅಸಮತೋಲನಕ್ಕೆ ಕಾರಣವಾಗುತ್ತಿರುವ ಡಾಂಬಿಕ ಗುರುಗಳನ್ನು, ಅವರ ವರ್ತನೆಗಳನ್ನು ಅಂಬಿಗರ ಚೌಡಯ್ಯ ಈ ವಚನದಲ್ಲಿ ಖಂಡಿಸುವುದರ ಜೊತೆಗೆ ಅಂಥವರಿಗೆ ನೀಡಬೇಕಾದ ಶಿಕ್ಷೆಯನ್ನು ಕೂಡ ಸೂಚಿಸಿದ್ದಾರೆ. ಗುರು ಎಂದೆನಿಸಿಕೊಳ್ಳುವವನು ಜಾತಿ ಮತ ಭೇದವನ್ನು ತ್ಯಜಿಸಿರಬೇಕು. ಕೇವಲ ಸಮಾಜದ ಜನರನ್ನು ಮೆಚ್ಚಿಸಲು ಮತ್ತೆ ಜಾತಿಹೀನನೊಬ್ಬನನ್ನು ಶಿಷ್ಯನನ್ನಾಗಿ ಸ್ವೀಕರಿಸಿ ಆತನ ಮನೆಯಲ್ಲಿ ಪ್ರಸಾದವನ್ನು ಸ್ವೀಕರಿಸಿದರೆ ಸಾಮಾಜಿಕವಾಗಿಯೂ ತನ್ನ ಸ್ಥಾನಮಾನ ಕುಸಿಯುತ್ತದೆ ಎಂದುಕೊಂಡು ಆತನಿಂದ ಅಕ್ಕಿ, ಕಣಕ ಮೊದಲಾದ ಪರಿಕರಗಳನ್ನು ಕೊಂಡು ಹೋಗಿ ಅವುಗಳನ್ನು ತನ್ನ ಮನೆಯಲ್ಲಿ ಬೇಯಿಸಿ ಉಣ್ಣುವ ಡಾಂಬಿಕ ಗುರುಗಳನ್ನು ಅಂಬಿಗರ ಚೌಡಯ್ಯನವರು ಖಂಡಿಸುತ್ತಾರೆ. ಇಂತಹ ಗುರುಗಳನ್ನು ಕಂಡೊಡನೆಯೇ ಕೆಡವಿ ಹಾಕಿ ಅವರ ಮೂಗನ್ನು ಕೊಯ್ದು ಆ ಜಾಗದ ಮೇಲೆ ಇಟ್ಟಂಗಿಯ ಕಲ್ಲಿನಲ್ಲಿ ತಿಕ್ಕಿ ಸಾಸಿವೆ ಹಿಟ್ಟನ್ನು ಚುಮುಕಿಸಿ ಅದರ ಮೇಲೆ ನಿಂಬೆ ಹುಳಿಯನ್ನು ಹಿಂಡಿ ಇನ್ನಷ್ಟು ಉರಿಯುವಂತೆ ಮಾಡಿ ಪಡುವಣ ದಿಕ್ಕಿನಿಂದ ಬೀಸುವ ಗಾಳಿಗೆ ಹಿಡಿಯಬೇಕು ಎಂಬುದು ಅಂಬಿಗರ ಚೌಡಯ್ಯನವರು ಸೂಚಿಸುವ ಒಂದು ಶಿಕ್ಷೆ. ಜಾತಿ ಮತ ಭೇದ ಭಾವವನ್ನು ತೋರುತ್ತಾ ಸಾಮಾಜಿಕ ಅಸಮತೋಲನಕ್ಕೆ ಕಾರಣವಾಗುವ ಇಂತಹ ಡಾಂಬಿಕ ಗುರುಗಳಿಗೆ ಅದುವೇ ಸರಿಯಾದ ಮತ್ತು ಕರಾರುವಕ್ಕಾದ ಶಿಕ್ಷೆ ಎಂಬುದು ಅವರ ಅಭಿಪ್ರಾಯ. ಗುರು ಎಂಬ ಸ್ಥಾನ ಸುಲಭದಲ್ಲಿ ಲಭಿಸುವಂಥದ್ದಲ್ಲ. ಮಾನವ ಸಹಜವಾದ ಲೋಪದೋಷಗಳನ್ನು ಕಳೆದುಕೊಂಡು ಸ್ವಾರ್ಥ, ಸ್ವಜಾತಿ ಹಾಗೂ ಸ್ವಜನ ಪಕ್ಷಪಾತಗಳಂತಹ ನೀಚ ಪ್ರವೃತ್ತಿಗಳನ್ನು ತ್ಯಜಿಸಿ ಎಲ್ಲರನ್ನೂ ಸಮಾನವಾಗಿ ಪರಿಭಾವಿಸಬೇಕು. ಒಬ್ಬ ವ್ಯಕ್ತಿಯನ್ನ ಶಿಷ್ಯನನ್ನಾಗಿ ಸ್ವೀಕರಿಸುವಾಗ ಆತನ ಜಾತಿ, ವರ್ಗ, ಮತ, ಪಂಥ, ಸ್ಥಿತಿಗತಿಗಳನ್ನು ಪರಿಭಾವಿಸುವುದು ಗುರುವಿನ ಸಂಕುಚಿತ ಮನೋಭಾವವನ್ನು ಸೂಚಿಸುತ್ತದೆ. ಲೋಕದ ಜನರನ್ನು ಮೆಚ್ಚಿಸುವುದಕ್ಕೆ ತಾನು ನಿಷ್ಪಕ್ಷಪಾತಿ ಎಂದು, ಜಾತಿ ಮತ ಭೇದವಿಲ್ಲದವನೆಂದು ತೋರಿಸಿಕೊಳ್ಳುವುದಕ್ಕೆ ಹೀನ ಜಾತಿಯವನನ್ನು ಶಿಷ್ಯನೆಂದು ಅನುಗ್ರಹಿಸಿ ಆತನನ್ನು ಕೀಳಾಗಿ ಕಾಣುವುದಾದರೆ, ಆತನ ಮನೆಯಲ್ಲಿ ಉಣ್ಣುವುದಕ್ಕೆ ಹೇಸಿಕೊಳ್ಳುವುದಾದರೆ, ಅಂತಹ ಶಿಷ್ಯನ ಮನೆಯಿಂದಲೇ ಅಕ್ಕಿ ಕಣಕಾದಿಗಳನ್ನು ಪಡೆದು ತನ್ನ ಮನೆಗೆ ಹೋಗಿ ಉಣ್ಣುವುದಾದರೆ ಆತನ ಗುರುಸ್ಥಾನಕ್ಕೆ ಏನು ಬೆಲೆ? ಅಂಥವರಿಗೆ ಇತರರನ್ನು ಶಿಷ್ಯರೆಂದು ಅನುಗ್ರಹಿಸುವುದಕ್ಕೆ ಯಾವ ನೈತಿಕತೆ ಇರುತ್ತದೆ? ಇಂತಹ ಗುರುಗಳು ಯಾವತ್ತೂ ಸಮಾಜಕಂಟಕರಾಗಿಯೇ ಇರುತ್ತಾರೆ. ಅಂತಹ ಗುರುಗಳನ್ನು ಲೋಕದಲ್ಲಿ ಪ್ರಚಲಿತವಿಲ್ಲದ ಆದರೆ ಘೋರ ರೀತಿಯ ಶಿಕ್ಷೆಗೆ ಒಳಪಡಿಸಬೇಕು ಎಂಬುದು ಅಂಬಿಗರ ಚೌಡಯ್ಯನವರ ಒಂದು ವಾದವಾಗಿದೆ. ಏಕೆಂದರೆ ಇಂತಹವರು ಜಾತಿ ಮತ ವರ್ಗ ಭೇದಗಳನ್ನು ಇನ್ನಷ್ಟು ಪೋಷಿಸುತ್ತಾರೆಯೇ ವಿನಃ ಅವುಗಳನ್ನು ತೊಡೆದು ಹಾಕಿ ಸಮಾನತೆಯನ್ನು ಸಾಧಿಸುವುದಕ್ಕೆ ಪ್ರಯತ್ನಿಸುವುದಿಲ್ಲ. ಹಾಗಾಗಿ ಇವರು ಸಮಾಜ ಕಂಟಕರು. ಇಂದು ಇಂತಹ ಒಂದು ಸಮಾಜ ಕಂಟಕ ಗುರುಗಳ ಲೋಕದಲ್ಲಿ ಎಲ್ಲೆಂದರಲ್ಲಿ ರಾರಾಜಿಸುತ್ತಾರೆ. ಕ್ಷಣ ಕ್ಷಣಕ್ಕೂ ಜಾತಿ ಮತ ವರ್ಗ ಮೊದಲಾದ ನೆಲೆಗಳಲ್ಲಿ ಶಿಷ್ಯವರ್ಗವನ್ನು ಪರಿಭಾವಿಸುವ, ತನಗಾಗದವರನ್ನ ತುಳಿಯುವ, ತನ್ನ ಸಹವರ್ತಿಗಳ ಏಳಿಗೆಯನ್ನು ಸಹಿಸದೆ ಮಟ್ಟ ಹಾಕಲು ಪ್ರಯತ್ನಿಸುವ ಡಾಂಬಿಕ ಗುರುಗಳು ಸಮಾಜದ ಅಧಪತನಕ್ಕೆ ಹಾಗೂ ಆ ಮೂಲಕ ಆ ದೇಶದ ಒಂದು ದುರ್ಬಲತೆಗೆ ಕಾರಣರಾಗುತ್ತಿದ್ದಾರೆ ಎಂಬುದು ಅಕ್ಷರಶಃ ಸತ್ಯ. ಅಂಬಿಗರ ಚೌಡಯ್ಯನವರ ಈ ಮಾತುಗಳು ಇಂದಿನ ಕಾಲಕ್ಕೆ ಬಹಳ ವ್ಯಾಪಕವಾಗಿ ಅನ್ವಯವಾಗುತ್ತವೆ ಎಂಬುದು ಮಾತ್ರ ಅಲ್ಲ, ಅಂತಹ ವ್ಯಕ್ತಿಗಳಿಗೆ ಅವರು ಸೂಚಿಸಿರುವ ಶಿಕ್ಷೆಯು ಇಂದಿಗೆ ಹೆಚ್ಚು ಅಗತ್ಯವೆಂಬುದನ್ನು ಸೂಚಿಸುತ್ತವೆ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.